ಸ್ಪರ್ಧಾತ್ಮಕ ಪರೀಕ್ಷೆಯ ವಿದ್ಯಾರ್ಥಿಗಳಿಗಾಗಿ ಸುಸಜ್ಜಿತವಾದ ಕಲ್ಪವೃಕ್ಷ ಗ್ರಂಥಾಲಯ ಗಂಗಾವತಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗಾಗಿ ನಗರದಲ್ಲಿ ಕಲ್ಪವೃಕ್ಷ ಗ್ರಂಥಾಲಯವನ್ನು ಆರಂಭಿಸಲಾಗಿದ್ದು, ಈಗಾಗಲೇ ಪ್ರವೇಶಗಳು ಪ್ರಾರಂಭವಾಗಿದೆ ಎಂದು ಮುಖ್ಯಸ್ಥ ಗುರುಸಿದ್ದಪ್ಪ ಭೋವಿ ಹೇಳಿದರು. ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ಭತ್ತದ ಕಣಜ ಎನಿಸುವ ಗಂಗಾವತಿ ನಗರದಲ್ಲಿ ವಿದ್ಯಾದೇವತೆ ವಿದ್ಯಾರ್ಥಿಗಳಿಗೆ, ಸ್ಪರ್ಧಿಗಳಿಗೆ ಹಾಗೂ ಓದುವ ಆಸಕ್ತರಿಗೆ ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ಕಲ್ಪವೃಕ್ಷ ಗ್ರಂಥಾಲಯವನ್ನು ಅತ್ಯಂತ ಸುಸಜ್ಜಿತವಾದ ಕೊಠಡಿಯಲ್ಲಿ ಮೂಲಭೂತ ಸೌಲಭ್ಯದೊಂದಿಗೆ ನಗರದ ಬಸ್ ನಿಲ್ದಾಣದ ಸಮೀಪದಲ್ಲಿರುವ ಬೃಂದಾವನ ಲಾಡ್ಜ್ ಪಕ್ಕದ ಆವರಣದಲ್ಲಿ ಪ್ರಾರಂಭಿಸಲಾಗಿದ್ದು, ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ದೇಶದ ದೆಹಲಿ, ಹೈದರಾಬಾದ್, ಬೆಂಗಳೂರು, ಧಾರವಾಡ, ವಿಜಯಪುರ ಮಾದರಿಯಲ್ಲಿ ಗ್ರಂಥಾಲಯ ಒಂದು ಪ್ರಾರಂಭಿಸಲಾಗಿದ್ದು, ಕೆಲವೇ ಕೆಲವು ಆಸನಗಳು ಮಾತ್ರ ಸೀಮಿತವಾಗಿದ್ದು, ತಕ್ಷಣವೇ ಆಸಕ್ತರು ತಮ್ಮ ಪ್ರವೇಶಗಳನ್ನು ನೋಂದಾಯಿಸಬೇಕೆಂದು ತಿಳಿಸಿದರು.
ಗಂಗಾವತಿ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಲ್ಪವೃಕ್ಷ ಗ್ರಂಥಾಲಯ ಮತ್ತು ರೀಡಿಂಗ್ ಹಾಲ್ ಅನ್ನೋ ಒಂದು ಸಂಸ್ಥೆಯಿಂದ ಇವತ್ತು ಗಂಗಾವತಿಯಲ್ಲಿ ಗ್ರಂಥಾಲಯವನ್ನು ಪ್ರಾರಂಭ ಮಾಡಿದ್ದೀವಿ. ಯಾಕಂದರೆ ಇವತ್ತು ಓದೋಕ್ಕೆ ಪ್ಲೇಸ್ ಇಲ್ಲ. ಗಂಗಾವತಿ ನಗರದಲ್ಲಿ ಎಲ್ಲ ವಿದ್ಯಾಸಂಸ್ಥೆಗಳಿದ್ದಾವೆ, ಬೇರೆ ಬೇರೆ ವೃತ್ತಿಗಳಿದ್ದಾವೆ, ಎಲ್ಲರೂ ಬೇರೆ ಬೇರೆ ವೃತ್ತಿಯಲ್ಲಿ ಮಾಡ್ತಾಯಿದ್ದಾರೆ. ನಮ್ಮ ಒಂದು ಅನಿಸಿಕೆ, ನಮ್ಮ ತಮ್ಮನವರು ಮತ್ತು ಬೇರೆ ಬೇರೆ ಅವರ ಮಾರ್ಗದರ್ಶನ ಮೇಲೆ ಒಂದು ಗ್ರಂಥಾಲಯ ರೀಡಿಂಗ್ ಹಾಲ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಸಾಲ ಸೂಲ ಏನೋ ಮಾಡಿ ಗಂಗಾವತಿಯಲ್ಲಿ ಮಾಡಿದ್ದೀವಿ. ಮಾಡಿರೋ ಉದ್ದೇಶ ಅಂದರೆ ಇಲ್ಲಿರ್ತಕ್ಕಂಥ ಮಕ್ಕಳಾಗಿರಲಿ, ಈಗ ಎಜುಕೇಷನ್ ಡಿಗ್ರಿ ಆಗಿದೆ, ಡಿಗ್ರಿ ಆದಮೇಲೆ KAS, IAS, police ಈ ಥರ ಎಲ್ಲ ಕೋಚಿಂಗ್ ಹೋಗಬೇಕು. ಕೋಚಿಂಗ್ ಹೋಗೋದ್ರಿಂದ ಬೇರೆ ಕಡೆ ಕೋಚಿಂಗ್ ಹೋಗಿ ಕೋಚಿಂಗ್ ಮಾಡಿಕೊಂಡು ಅಲ್ಲಿ PG ಮಾಡಿಕೊಂಡು PG ಖರ್ಚು, ಮತ್ತು ಅವ್ರು ಹೇಳಿದ್ರು ಈಗ ಬ್ರದರು, ಅಲ್ಲೆಲ್ಲ ಅಡುಗೆ ಮಾಡಿಕೊಂಡು ಟೈಮ್ ವೇಸ್ಟ್ ಆಗುತ್ತೆ. ಇಲ್ಲಿ ಗಂಗಾವತಿಯಲ್ಲಿ ಆದರೆ ಫ್ಯಾಮ್ಲಿ ಜೊತೆಗಿರ್ಬೋದು, ತಂದೆ ತಾಯಿ ಜೊತೆಗಿರ್ಬೋದು, ಅಣ್ಣ ತಮ್ಮರ ಜೊತೆಗಿರ್ಬೋದು, ಯಾವುದಾದ್ರೂ ಸಣ್ಣ ಪುಟ್ಟ ಫಂಕ್ಷನಿಗೆ ಅಟೆಂಡ್ ಆಗ್ಬೋದು. ಅಟೆಂಡ್ ಆದರೆ ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ನಮ್ಮ ಗಂಗಾವತಿಯಲ್ಲಿ ಗ್ರಂಥಾಲಯನ ಪ್ರಾರಂಭ ಮಾಡಿದ್ದೀವಿ. ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ತಾ ಇದ್ದಾರೆ, ಯಾರೂ ಒಬ್ರಿಗೊಬ್ರು ಡಿಸ್ಟರ್ಬೆನ್ಸ್ ಇಲ್ಲ, ಚೆನ್ನಾಗಿ ಓದ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳು ಸುತ್ತಮುತ್ತಲಿನ ಗ್ರಾಮದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಬರಲಿ ಅನ್ನೋ ಒಂದು ಉದ್ದೇಶದಿಂದ ತಮ್ಮನ್ನೆಲ್ಲ ಚಾನಲ್ನವ್ರನ್ನ ಕರೆಸಿ ಒಂದು ಸುದ್ದಿ ಮಾಡೋಣ ಅನ್ನೋ ಒಂದು ವಿಚಾರದಿಂದ ಇದು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಮುಟ್ಟಬೇಕಿದು ಈ ವಿಷಯ. ಗಂಗಾವತಿಯಲ್ಲಿ ಒಂದು ಗ್ರಂಥಾಲಯ ಆಗಿದೆ, ಒಂದು ರೀಡಿಂಗ್ ಹಾಲ್ ಮಾಡಿದ್ದಾರೆ ಗಂಗಾವತಿಯಲ್ಲಿ. ನಾವು ಬೇರೆ ಕಡೆ ಬಿಜಾಪುರ್, ಸಿಂಧನೂರ್, ಬೆಳಗಾವ್ ಅಲ್ಲೆಲ್ಲ ಹೋಗೋದಕ್ಕಿಂತ ನಮ್ಮ ಗಂಗಾವತಿಯಲ್ಲೇ ಇದೆ. ಸುತ್ತಮುತ್ತ ಭಾಳ ಅಂದ್ರೆ 10 ಕಿಲೋಮೀಟ್ರ್, 15 ಕಿಲೋಮೀಟ್ರ್, 25, 30 ಕಿಲೋಮೀಟ್ರ್ವರೆಗೂ ಎಲ್ಲರಿಗೂ ಅನುಕೂಲ ಆಗುತ್ತೆ. ಇಲ್ಲಿ ಸುತ್ತಮುತ್ತಿನ ಗ್ರಾಮದ ಜನರು ನಮ್ಮ ಗ್ರಂಥಾಲಯವನ್ನು ಬಳಸ್ಕೊಳ್ಳಿ ಅಂತೇಳಿ ಎಲ್ಲರ ಸಮ್ಮುಖದಲ್ಲಿ ಅವರಿಗೆ ಒಂದು ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಧನ್ಯವಾದಗಳು ಹೇಳಬೇಕು. ಫಸ್ಟಿಗೆ ನಾವು ಇನ್ನೂ ಗ್ರಂಥಾಲಯ ಮಾಡ್ತೀವಿ, ಲೈಬ್ರರಿ ಮಾಡ್ತೀವಿ ಅಂದಾಗನೇ ಭಾಳಷ್ಟು ಹುಡುಗರು ವಿದ್ಯಾರ್ಥಿಗಳೆಲ್ಲ ಹೆಸರು ಬರೆಸಿ, ಮಾಡಿರಿ ಸರ್, ಚೆನ್ನಾಗಿರುತ್ತೆ, ನೀವೆಲ್ಲ ಮಾಡಿರಿ, ನಾವೆಲ್ಲ ಇದ್ದೀವಿ, ನಾವೆಲ್ಲ ಬರ್ತೀವಿ ಸರ್, ನಮ್ಮೆಲ್ಲ ಕಾಲೇಜ್ ಫ್ರೆಂಡ್ಸ್ ಇದ್ದಾರೆ, ಹಾಸ್ಟೆಲಲ್ಲಿ ಇದ್ದಾರೆ ಹುಡುಗರು, ನಾವು ಬರ್ತೀವಿ ಅಂತೇಳಿ ಎಲ್ಲ ಹುಡುಗರು ಕನಿಷ್ಠ ಒಂದು 80 ಜನ ಇದ್ದಾರೆ. ಹುಡುಗರು ಡೈಲಿ ಓದ್ತಾ ಇರ್ತಾರೆ. ಡೈಲಿ ಒಂದು 20-30 ಜನ ಯಾವಾಗಲೂ ಇರ್ತಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬರಬೇಕು, ನಮ್ಮ ಗ್ರಂಥಾಲಯನ ಯೂಸ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ನಮ್ಮಲ್ಲಿ ಓದಿ ಯಾವುದಾದ್ರೂ ಒಂದು ಒಳ್ಳೆ ಪೋಸ್ಟ್, ಒಳ್ಳೆ ನೌಕರಿ ಬಂತಂದರೆ ನಮ್ಮ ಸಂಸ್ಥೆಗೂ ಒಂದು ಒಳ್ಳೆ ಹೆಸರು ಬರುತ್ತೆ ಅನ್ನೋ ಒಂದು ವಿಚಾರ ಇಟ್ಕೊಂಡು ನಾವು ಮಾಡಿದ್ದೀವಿ. ಒಂದು ಸೇವೆ ಅಂತ ಅಂದ್ಕೊಳ್ರಿ, ಏನಾದರೂ ಅಂದ್ಕೊಳ್ರಿ, ಬಟ್ ನಮಗೇನಂದರೆ ಇಲ್ಲಿ ಗಂಗಾವತಿ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಕಲ್ಪವೃಕ್ಷ ಗ್ರಂಥಾಲಯವನ್ನು ಮಾಡಿದ್ದೀವಿ. ಎಲ್ಲ ಗಂಗಾವತಿ ಭಾಗದ ಜನರು ನಮ್ಮ ಗ್ರಂಥಾಲಯವನ್ನು ಯೂಸ್ ಮಾಡ್ಕೊಳ್ಳಿ ಅಂತೇಳಿ ತಮ್ಮಲ್ಲೆಲ್ಲಲ್ಲಿ ಮನವಿ ಮಾಡ್ಕೊಳ್ತೀವಿ. ಗ್ರಂಥಾಲಯ ಅನ್ನೋದಕ್ಕಿಂತ ರೀಡಿಂಗ್ ಹಾಲ್ ಸರ್ ಇದು. ಗ್ರಂಥಾಲಯ ಅಂತಲ್ಲ, ರೀಡಿಂಗ್ ಹಾಲ್. ಕೂತ್ಕೊಂಡು ಓದೋಕ್ಕೆ ಪ್ಲೇಸ್ಮೆಂಟ್ ಮಾಡಿಕೊಟ್ಟಿರ್ತೀವಿ ನಾವು ಅವ್ರಿಗೆ. ಲ್ಯಾಪ್ಟಾಪ್ ಯೂಸ್ ಮಾಡ್ಬೋದು, ಮೊಬೈಲ್ ಯೂಸ್ ಮಾಡ್ಬೋದು. ಕೆಲವು ಜನ, ಕೆಲವು ವಿದ್ಯಾರ್ಥಿಗಳು ಆನ್ಲೈನಲ್ಲೇ ನೋಟ್ಸ್ ಮಾಡ್ಕೊತಾರೆ. ಕೆಲವು ಜನ ವಿದ್ಯಾರ್ಥಿಗಳು ಬುಕ್ಸ್ ತೊಗೊಂಬಂದು ಓದ್ತಾರೆ. ಅವ್ರಿಗೆ ಬುಕ್ಸ್ ಇಡೋಕೆ, ಮೊಬೈಲ್, ಲ್ಯಾಪ್ಟಾಪ್ ಯೂಸ್ ಮಾಡೋಕ್ಕೆ ಒಂದು ಪ್ಲೇಸ್ಮೆಂಟ್ ಮಾಡಿದ್ವಿ. ಅವ್ರಿಗೆ ಒಳ್ಳೆ ಸುಸಜ್ಜಿತವಾದ ಕುಡಿಯೋ ನೀರು, ಫ್ಯಾನು, ಲೈಟು 24x7 ಅಂತ ಮಾಡಿದ್ದೀವಿ. ಸದ್ಯ ಮಟ್ಟಿಗೆ ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ ಪ್ರಾರಂಭ ಇರುತ್ತೆ. ನಮ್ಮ ಗಂಗಾವತಿ ಭಾಗದ ಬೇರೆ ಊರಿಗೆ ಹೋಗಿ ಕಷ್ಟ ಅನುಭವಿಸ್ಬಾರ್ದು. ಈಗ ಹೇಳಿದ್ರು ಮೇಡಮ್ ಅವರು, PG ಎಲ್ಲ ಖರ್ಚು ಬರುತ್ತೆ. ಇಲ್ಲಿಂದ ಬೇರೆ ಕಡೆ ಹೋದ್ರೆ ಖರ್ಚಂತೂ ಬಂದೇ ಬರುತ್ತೆ. ಬಟ್ ಖರ್ಚಿನ ಜೊತೆಗೆ ಫ್ಯಾಮ್ಲಿ ಬಿಟ್ಟು ಹೋಗ್ಬೇಕು ಅನ್ನೋದು ಒಂದು ಟೆನ್ಷನ್ ಇರುತ್ತೆ. ಇಲ್ಲಿ ನಮ್ಮ ಲೋಕಲಲ್ಲಿ ಇದ್ದರೆ ಅದು ಯಾವುದೂ ಸಮಸ್ಯೆ ಇರಲ್ಲ. ಗ್ರಂಥಾಲಯ ಮಾಡೋ ಒಂದು ವಿಚಾರ ಏನಂದ್ರೆ, ಯಾರಿಗಾದ್ರೂ ಬುಕ್ಸ್ ಬೇಕಂದ್ರೆ ತರಿಸಿ ಕೊಡ್ತೀವಿ. ಅವ್ರು KAS ಓದಿರ್ಬೋದು, ಪೊಲೀಸ್ ಇರಲಿ, ಯಾವುದೇ ಬುಕ್ಸ್ ಇದ್ದರೆ ನಮ್ಮ ಸಂಸ್ಥೆಯಿಂದ ಅವರಿಗೆ ಅದೊಂದು ಹೆಲ್ಪ್ ಮಾಡ್ತೀವಿ ನಾವು. ಬುಕ್ಸ್ ಯಾವ್ದು ಹೇಳ್ತಾರ ಅವ್ರು ತರಿಸ್ಕೊಡ್ತೀವಿ. ಅವ್ರಿಗೆ ತರ್ಸೋಕ್ಕಾಗಿಲ್ಲ ಅಂದ್ರೆ ನಾವು ತರಿಸ್ಕೊಡ್ತೀವಿ. ಇಷ್ಟು. ಆಮೇಲೆ ನಮ್ಮಲ್ಲಿ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಇದೆ. ರಿಯಾಯಿತಿ ದರದಲ್ಲಿ ಕಂಪ್ಯೂಟರ್ ತರಬೇತಿ ನೀಡ್ತೀವಿ. ಬೇಸಿಕ್ 1500, 3 ತಿಂಗಳ ಕೋಚಿಂಗ್ಗೆ 2500 ರೂಪಾಯಿ ಮಾಡಿದ್ದೀವಿ. 6 ತಿಂಗಳದ್ದು 4500 ರೂಪಾಯಿ ಇದೆ. ವರ್ಷದ್ದು 6500 ರೂಪಾಯಿ ಅಂತೇಳಿ ಈ ಥರ ರೀಸನಬಲಲ್ಲಿ ಇಟ್ಟು ಒಂದು ಕಂಪ್ಯೂಟರ್ ತರಬೇತಿನೂ ನೀಡ್ತಾ ಇದ್ದೀವಿ. ಎಲ್ಲ ಇಲ್ಲಿ ಗಂಗಾವತಿ ಭಾಗದ ಸುತ್ತಮುತ್ತಲಿನ ಜನರು ನಮ್ಮ ಕಲ್ಪವೃಕ್ಷ ಗ್ರಂಥಾಲಯ ಮತ್ತು ಕಲ್ಪವೃಕ್ಷ ಕಂಪ್ಯೂಟರ್ ತರಬೇತಿಗೆ ವಿಸಿಟ್ ಮಾಡಿರಿ, ನೋಡಿರಿ. ಫಸ್ಟ್ ಗ್ರಂಥಾಲಯ ನೋಡಿರಿ, ಲೈಬ್ರರಿ ವಿಸಿಟ್ ಮಾಡಿರಿ. ವಿಸಿಟ್ ಮಾಡಿದ ಮೇಲೆ ನೀವು ಅಡ್ಮಿಷನ್ ಮಾಡಿಕೊಂಡು ನೀವು ಮುಂದುವರಿರಿ ಅಂತ ಗಂಗಾವತಿ ಭಾಗದ ಜನರಿಗೆ ತಮ್ಮ ಚಾನಲ್ ಮುಖಾಂತರ ಮನವಿ ಮಾಡ್ತೀನಿ.
ವೈದ್ಯ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್ ಮಾತನಾಡಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಾದ TET, PCPS, SDA, FDA, ವಿಒ ಸೇರಿದಂತೆ ಕೆಎಎಸ್, ಐಎಎಸ್ ಪರೀಕ್ಷೆಗಳಲ್ಲಿ ಯಶಸ್ವಿ ಪಡೆಯಲು ಅನುಕೂಲವಾಗುವ ದೃಷ್ಟಿಯಿಂದ ಅನುಭವವುಳ್ಳ ನುರಿತ ತಜ್ಞರಿಂದ ಪ್ರಶ್ನೆ ಪತ್ರಿಕೆಗಳನ್ನು ತಯಾರಿಸಲಾಗಿತ್ತು. ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮದಲ್ಲಿ ಸಿದ್ಧಪಡಿಸಲಾಗಿದ್ದು, ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು. ಹೆಚ್ಚಿನ ಮಾಹಿತಿಗಾಗಿ 9902474362 ಸಂಪರ್ಕಿಸುವಂತೆ ಕೋರಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಗಂಗಾವತಿ ನಗರದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಕಲ್ಪವೃಕ್ಷ ಗ್ರಂಥಾಲಯ ಅಂತ ಜೊತೆ ಸ್ಟಡಿ ರೂಮ್ ಅಂತ ಪ್ರಾರಂಭ ಆಗಿದೆ. ನಿಜವಾಗ್ಲೂ ಇದನ್ನೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ. ನಾನು ಇವ್ರ ಜೊತೆ ಈ ಥರ ಕುಂತು ಓದ್ಬೋದಲ್ಲ ಅನ್ನಿಸ್ತದೆ. ಅಷ್ಟು ಒಂದು ಏನು ಓದುವ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ಸೊ ಅದು ನಮ್ಮ ಭಾಗದಲ್ಲಿ ಬೇಕಾಗಿದೆ. ಯಾವಾಗ ಹೈದರಾಬಾದ್ ಕರ್ನಾಟಕ ನಿಜವಾಗ್ಲೂ ಕಲ್ಯಾಣ ಕರ್ನಾಟಕ ಆಗ್ಬೇಕಂದ್ರೆ ನಮಗೆ ಇಲ್ಲಿ ಸರಿಯಾದ ವಿದ್ಯೆ ಬೇಕು ಮಕ್ಕಳಿಗೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಗುರು ಬೋವಿಯವರು ಅವರ ಸಹೋದರರು ಕೂಡಿ ಇವತ್ತೇನು ಕಲ್ಪವೃಕ್ಷ ಗ್ರಂಥಾಲಯ ಮತ್ತು ಸ್ಟಡಿ ರೂಮನ್ನು ಮಾಡಿದ್ದಾರೆ. ನಿಜವಾಗ್ಲೂ ಇದು ನಮ್ಮ ನಗರಕ್ಕೆ ಒಂದು ವಿದ್ಯೆಗೆ ಒಂದು ಕಿರೀಟ ಇಟ್ಟಂಗೆ ಆಗ್ತಾ ಇದೆ. ಯಾಕಂದರೆ ಒಂದು ಈ ಥರ ಬೇರೆ ಬೇರೆ ಅವರು ಇನ್ವೆಸ್ಟ್ಮೆಂಟ್ ಮಾಡ್ಬೋದಾಯ್ತು. ಅವರು 5-10 ಲಕ್ಷ ರೂಪಾಯಿ ತೊಗೊಂಡು ಬೇರೆ ಬೇರೆ ಹೋಟೆಲ್ಗಳನ್ನು, ಬಾರ್ ಆ್ಯಂಡ್ ರೆಸ್ಟೋರೆಂಟ್, ಬೇರೆ ಬೇರೆ ಏನೇನೋ ಮಾಡ್ಬೋದು, ರಿಸಾರ್ಟ್ಗಳನ್ನು, ಗಂಗಾವತಿ ಹತ್ತಿರದ ರಿಸಾರ್ಟ್ಗಳಾಗ್ತದೆ, ಬೇರೆ ಬೇರೆ ಏನೆಲ್ಲ ಇನ್ವೆಸ್ಟ್ ಮಾಡ್ಬೋದಾಯ್ತು. ಆದರೆ ಮಕ್ಕಳಿಗಾಗಿ ಅವರು ಅವರ ಏನು ಭವಿಷ್ಯಕ್ಕಾಗಿ ಈ ಥರ ಇನ್ವೆಸ್ಟ್ ಮಾಡಿ ಅವ್ರಿಗೆ ಓದಲಿಕ್ಕೆ ಏನು ಒಂದು ಜಾಗವನ್ನು ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಅವರ ಈ ನಡೆಗೆ ನೀವೆಲ್ಲರೂ ಚಪ್ಪಾಳೆ ತಟ್ಟಿ ಅವರಿಗೆ ನೀವು ಪ್ರೋತ್ಸಾಹ ಕೊಡಬೇಕು. ಯಾಕಂದರೆ ಇವತ್ತು ಗೊತ್ತಿದೆ, ಗಂಗಾವತಿ ಭತ್ತದ ನಾಡು ಅಂತ ಎಲ್ಲರಿಗೂ ಪ್ರಸಿದ್ಧಿ ಇದೆ ಇಡೀ ನಾಡಿನಲ್ಲಿ. ಇವತ್ತು ಗಂಗಾವತಿ ವಿದ್ಯೆದ ನಾಡಾಗಿ ಬದಲಾಗ್ತಾ ಇದೆ. ನಮ್ಮಲ್ಲಿ 2,000 ವಿದ್ಯಾರ್ಥಿಗಳು, 2-3 ಸಾವಿರ ವಿದ್ಯಾರ್ಥಿಗಳು PUC first ಇಯರ್ಗೆ ಅಡ್ಮಿಷನ್ ತೊಗೊತಾ ಇದ್ದಾರೆ. ಅದು ಬೇರೆ ಬೇರೆ ಊರಿಂದ ಬರ್ತಾ ಇದ್ದಾರೆ. ಗಂಗಾವತಿ ವಿದ್ಯಾನಿಕೇತನ ಇರ್ಬೋದು, ಟೆಕ್ನೋಸ್ ಕಾಲೇಜ್ಗಳಿರ್ಬೋದು, ಆಮೇಲೆ ವೆಂಕಟೇಶ್ವರ, ಕಿಷ್ಕಿಂದ ಎಲ್ಲ ಕಾಲೇಜ್ಗಳಿಗೆ ಬಂದು ಅಡ್ಮಿಷನ್ ತೊಗೊತಿದ್ದಾರೆ. ಹಾಗಾಗಿ ನನಗೆ ಎಷ್ಟೋ ಜನ ಬೇರೆ ಬೇರೆ ಊರಿಂದ ಫೋನ್ ಮಾಡ್ತಾರೆ. ಮೊನ್ನೆ ಬಿಜಾಪುರಿಂದ ಫೋನ್ ಮಾಡಿದರು, ಆಮೇಲೆ ಗದಗಿಂದ ಫೋನ್ ಮಾಡಿದರು. ಸೊ ಇಲ್ಲಿ ಗಂಗಾವತಿಯಲ್ಲಿ ಈ ಥರ ಕಾಲೇಜ್ನಲ್ಲಿ ಅಡ್ಮಿಷನ್ ಮಾಡಬೇಕು, ನೀವು ನಮಗೆ ಒಂದು ಸೀಟ್ ಕೊಡಿಸ್ರಿ ಅಂತ. ಸೊ ಆ ಹಂತಕ್ಕೆ ಗಂಗಾವತಿ ಬೆಳೀತಾ ಇದೆ. ಮೊದಲೆಲ್ಲ ನಾವೇ ಬೇರೆ ಕಡೆ ಹೋಗ್ತಾ ಇದ್ವಿ, ದಾವಣಗೆರೆ, ನಾವು ಧಾರವಾಡದೆಲ್ಲ ಓದಿ ಬಂದಿದ್ದೀವಿ. ಸೊ ಗಂಗಾವತಿಯಲ್ಲಿ ಒಂದು ವಿದ್ಯೆಗೆ ಒಂದು ಹೆಸರು ಬರ್ತಾ ಇದೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಓದೋದು ನೋಡಿದ್ರೆ ಭಾಳ ಖುಷಿ ಆಯ್ತು. ಯಾಕಂದರೆ ಹುಬ್ಳಿ, ಧಾರವಾಡ, ಬೆಳಗಾವಿನಲ್ಲಿ ಒಂದು ಓದುವ ವಾತಾವರಣ ಇರುತ್ತೆ. ಎಲ್ಲೇ ಪಾರ್ಕ್ ಇದ್ದರೆ ಅಲ್ಲಿ ಕುಂತು ಓದೋದು ನೋಡ್ತಾ ಇರ್ತೀವಿ. ಇಬ್ಬರು ಮೂವರು ಹುಡುಗ ಹುಡುಗಿಯರು ಕುಂತು ಓದು ಸ್ಟಡಿ ಮಾಡೋದನ್ನು ನಾವು ನೋಡ್ತಾ ಇದ್ದೀವಿ. ಆ ವಾತಾವರಣ ನಮ್ಮ ಭಾಗದಲ್ಲಿ ಇಲ್ಲ. ಸೊ ಆ ವಾತಾವರಣ ಕ್ರಿಯೇಟ್ ಆಗ್ಬೇಕಂದ್ರೆ ಸೊ ಈ ಥರ ಒಂದು ಗ್ರಂಥಾಲಯ, ಸ್ಟಡಿ ರೂಮನ್ನು ಮಾಡಿದರೆ ಮಾತ್ರ ಆ ಥರ ವಾತಾವರಣ ನಾವು ಕ್ರಿಯೇಟ್ ಮಾಡ್ಬೋದು. ಮಕ್ಕಳಿಗೆ ನಾವು ಏನು ಕೊಡ್ತೀವಿ ಅನ್ನೋದು ಗೊತ್ತಿಲ್ಲ. ಆ ಥರ ಈ ಥರ ವಿದ್ಯೆ ಕೊಡೋದಿದೆಯಲ್ಲ, ದೊಡ್ಡ ಕೆಲಸ ಗುರುಬೋಳಿ ಅವ್ರು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸುತ್ತಾ, ಇವರು ಮಾಡುವಂಥ ಈ ಕೆಲಸಕ್ಕೆ ನೀವು ನಿಮ್ಮ ಗೆಳೆಯರಿಗೆ, ಫ್ರೆಂಡ್ಸ್ಗೆ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸುವಂಥ ಎಲ್ಲ ನಿಮ್ಮ ಗೆಳೆಯರನ್ನ ಕರ್ಕೊಂಬಂದು, ಯಾಕಂದರೆ ಇದು ಮಿನಿಮಮ್ ಫೀಸ್ ನನ್ನ ಪ್ರಕಾರ. ಯಾಕಂದರೆ ಅವ್ರ ಕರೆಂಟ್ ಬಿಲ್ಲು, ಅವ್ರು ಕೊಡೋಂಥ ರೆಂಟು ಎಲ್ಲ ಖರ್ಚು ಮಾಡಿದ್ರೆ ಅವ್ರಿಗೆ ಏನು ಉಳಿಯಲ್ಲ. ಬಟ್ ಏನಂದರೆ ಯಾವುದನ್ನು ಫ್ರೀ ಕೊಡಬಾರ್ದು, ಮಿನಿಮಮ್ ಫೀಸ್ ಅಂತ ಇಡಲೇಬೇಕು. ಅವಾಗ ಇಟ್ಟಾಗ ಮಾತ್ರ ಸೀರಿಯಸ್ನೆಸ್ ಬರ್ತವೆ. ನಾವು ಇಷ್ಟು ಅಮೌಂಟ್ ಕೊಟ್ಟಿದ್ದೀವಿ, ನಾವು ಹೋಗಿ ಅಲ್ಲಿ ಒಂದು ತಿಂಗಳು ಹೋಗಲೇ ಇಲ್ಲ ಅಂದರೆ ಅಮೌಂಟ್ ವೇಸ್ಟ್ ಆಗುತ್ತೆ ಅಂತ ಸ್ಟೂಡೆಂಟ್ಸಿಗೆ ಬರಬೇಕು. ಸೊ ಆಗ ಬಂದಾಗ ಅದಕ್ಕೆ ಹಾಗಾಗಿ ಒಂದು ಸ್ವಲ್ಪ ಮಿನಿಮಮ್ ಅಮೌಂಟ್ ಅವ್ರು ಇಟ್ಟಿದ್ದಾರೆ ಫೀಸು. ಸೊ ಅದು ಕಟ್ಟಿರಿ. ಸೊ ಎಲ್ಲರೂ ಏನು ತಂದೆ ತಾಯಿ ಆಸೆ ಏನಂದರೆ ನಮ್ಮ ಮಗ ಮಗಳು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇರಲಿ, ಬೆಳೀಲಿ, ಎತ್ತರ ಎತ್ತರಕ್ಕೆ ಹೋಗಲಿ ಅನ್ನೋದೇ ಹೆತ್ತ ತಂದೆ ತಾಯಿಗಳ ಆಸೆ ಇರುತ್ತೆ. ಆ ಆಸೆಯಂತೆ ನೀವು ನಿಮ್ಮ ಜೀವನದ ಭವಿಷ್ಯವನ್ನು ಉಜ್ವಲ ಮಾಡ್ಕೊಳ್ರಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಇಲ್ಲೇನು ಬಂದು ಓದೋಗೋದಲ್ಲ, ಅವರಿಗೆ ನಿರಂತರವಾಗಿ ಪರೀಕ್ಷೆಗಳನ್ನು ನಡೆಸ್ತಾ ಇದ್ದಾರೆ. ಒಂದು ಪರೀಕ್ಷೆ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ, ಯಾಕಂದರೆ ಆ ಕ್ವಶನ್ ಪ್ಯಾಟರ್ನ್ ಎಲ್ಲ ತೊಗೊಂಡು ಅದನ್ನೆಲ್ಲ ಕ್ವಶನ್ ಪೇಪರ್ ರೆಡಿ ಮಾಡಿ ಅದನ್ನೇ ಸ್ಟೂಡೆಂಟ್ಸ್ಗೆ ಕೊಡೋದು, ಆಮೇಲೆ ಅದನ್ನೇ ಚೆಕ್ ಮಾಡೋದು, ಆಮೇಲೆ ಮಾರ್ಕ್ಸನ್ನು ಕೊಡೋದು, ಅದು ಅಷ್ಟು ಈಸಿ ಅಲ್ಲ. ಸೊ ಅದನ್ನು ಅವ್ರು ವೆರಿ ಮಿನಿಮಮ್ ರೇಟ್ನಲ್ಲಿ 30 ರೂಪಾಯಿ ಒಂದು ವಿದ್ಯಾರ್ಥಿಗಳಿಂದ ಕಲೆಕ್ಟ್ ಮಾಡಿ ಅದು ಮಾಡ್ತಾ ಇದ್ದಾರೆ. ಒಟ್ಟಾರೆ ಇದೆಲ್ಲ ನೋಡಿದ್ರೆ ಈ ಊರಲ್ಲಿ ಒಂದು ಹೊಸ ಬದಲಾವಣೆ ಆಗ್ತಾಯಿದೆ. ಸೊ ಹಾಗಾಗಿ ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಡ್ರಿ. ಆಮೇಲೆ ನಿಮ್ಮೆಲ್ಲ ಗೆಳೆಯರನ್ನು ಕರ್ಕೊಂಬರ್ರಿ. ಸೊ ಈ ಥರ ಇದೆ. ಅವರು ಏನೋ any age limit, even school college students ಯಾರು, ಯಾಕಂದರೆ ಇಲ್ಲಿ ನನ್ನ ಪ್ರಕಾರ ಒಂದೇ ಕಾಲೇಜಿನಲ್ಲಿ 3-4 ಸಾವಿರ ಜನ ಇದ್ದಾರೆ ಒಂದೇ ಕಾಲೇಜಿನಲ್ಲಿ. ಸೊ ಇಲ್ಲಿ ಬಂದು ನೋಡಿದ್ರೆ ಭಾಳ ಕಡಿಮೆ ಇದೆ ಓದೋದು. ಸೊ ಓದುವ ಆಸಕ್ತಿ ನಮ್ಮಲ್ಲಿ ಬೆಳೆಸಬೇಕು. ಅಂದರೆ ಓದೋದು ಯಾವಾಗಂದರೆ ಬರೀ 22, 23 ವರ್ಷ ಅಲ್ಲಿವರೆಗೆ ಓದ್ಬಿಟ್ರೆ ಮುಗೀತು, ನಮ್ಮ ಜೀವನ ಉದ್ಧಾರ ಆಗ್ತದೆ. ಹಾಗಾಗಿ ನಾವು ಆಮೇಲೆ ಓದೋದು ಬೇಕಂತೇನಿಲ್ಲ, ಬಟ್ ಬೇರೆ ಬೇರೆ ಅನುಭವಗಳು ಆಗ್ತಾವೆ. ಬಟ್ ಓದೋದೇನಿದೆ ಅಂದರೆ 22, 23 ವರ್ಷ, 24 ವರ್ಷ ನಮ್ಮ ಜೀವನದಲ್ಲಿ ಯಾವುದು ಬೇರೆ ಯಾವುದಕ್ಕನ್ನ ತಲೆ ಕೆಡಿಸ್ಕೊಳ್ಳಾರ್ದೆ ಓದಿದ್ರೆ ಮಾತ್ರ ನಾವು ಒಂದು ಹಂತಕ್ಕೆ ಬಂದು ನಿಂದಿರ್ತೀವಿ. ಸೊ ನಾವು ದೇಶಕ್ಕೆ ಏನು ಕೊಡ್ತೀವಿ ಅಂದರೆ ಒಳ್ಳೆ ವಿದ್ಯಾವಂತರಾಗಿ ನಾವು ಪ್ರಜ್ಞಾವಂತರಾದರೆ ನಾವು ದೇಶಕ್ಕೆ ಕೊಡುವಂಥ ಒಂದು ಗಿಫ್ಟ್. ಆ ಗಿಫ್ಟ್ ಅಂದರೆ ನೀವೆಲ್ಲ. ಸೊ ನೀವು ಮುಂದಿನ ಭಾವಿ ಪ್ರಜೆಗಳು ಮತ್ತು ನಾಯಕರಾಗೋರಂಥವ್ರು, ಒಳ್ಳೆ ಏನು ಅಧಿಕಾರಿಗಳಾಗಿ ಹೊರಹೊಮ್ಮುವಂಥ ನಿಮಗೆಲ್ಲ ಶಕ್ತಿ ಇದೆ. ಆ ಶಕ್ತಿ ಯಾಕಂದ್ರೆ ಈಗಲೇ ಗಂಗಾವತಿಯಲ್ಲಿ IAS KAS ಎಲ್ಲ ಮಾಡಿದವರಿದ್ದಾರೆ. ನಾನು ಡೆಂಟಿಸ್ಟು, ನಮ್ಮ ಡಾಕ್ಟರು ನಮ್ಮ ಶ್ರೀಕಾಂತ್ ಬಾಸೂರವ್ರ ಮಗಳು, ಅವಳು ಡೆಂಟಿಸ್ಟ್, ಡೆಂಟಲ್ ಓದಿದ್ಲು ಅಪೂರ್ವ. ನಂತರ ಅವಳು IAS pass ಆದ್ಲು. ಸೊ ಅವಳು ಈಗ ಆಲ್ರೆಡಿ ಇದು ಜಾಯ್ನ್ ಆಗಿದ್ದಾಳೆ ಡ್ಯೂಟಿಗೆ. ಸೊ ಭಾಳಷ್ಟು ಜನ ಇಲ್ಲಿಂದ ಗಂಗಾವತಿಯಿಂದ IAS KAS ಮಾಡಿದವರು ಇದ್ದಾರೆ, IPS ಮಾಡಿದವರು ಇದ್ದಾರೆ. ಸೊ ಹಾಗಾಗಿ ನೀವು ಅವರ ಸಲಹೆಗಳ ಮಾರ್ಗದರ್ಶನ ತಗೊಂಡು ನೀವು ನಿಮಗೆ ನಿಮ್ಮ ಜೀವನದಲ್ಲಿ ಅದನ್ನ ಅಳವಡಿಸ್ಕೊಂಡ್ರೆ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ತೀನಿ.
ನಾನು CA ಮಾಡ್ತಿದ್ದೆ. ನಾನು CA ಕೋಚಿಂಗೋಸ್ಕರ ಅಂತ ಬೆಂಗಳೂರು ಹೋಗ್ತಿದ್ದೆ. ಅಲ್ಲಿ ಮಿನಿಮಮ್ ಅಂದರೆ ನಾವು 6 ಮಂತ್ ಆ ಥರ ಕೋಚಿಂಗ್ ತೊಗೋಬೇಕು. ಆ ಕೋಚಿಂಗ್ಗೆ ಕೋಚಿಂಗ್ ಫೀ ಮತ್ತು PG fee ಸಹ ಸೇರಿ ಮಿನಿಮಮ್ 1 ಲ್ಯಾಕ್ ಆ ಥರ ಹತ್ರ ಹತ್ರ ಬರ್ತಿತ್ತು. ಮತ್ತು ಅಲ್ಲಿ ನಮಗೆ PG ಎಲ್ಲ ತೊಗೊಂಡಾಗ ನಮಗಲ್ಲಿ ಊಟ ಎಲ್ಲ ಸರಿ ಆಗ್ಲಾರ್ದ, ಮತ್ತು ಇಲ್ಲಿ ನಾವು ನಮ್ಮ ಪೇರೆಂಟ್ಸ್ ಎಲ್ಲ ಸೆಕ್ಯೂರಿಟಿ ಇರುತ್ತೋ ಇಲ್ಲೋ ಅಂತ ಟೆನ್ಷನ್ ತೊಗೊಂಡು, ಮತ್ತು ಪ್ರತಿ ಮಂತ್ ಆ ಥರ ವಿಸಿಟ್ ಎಲ್ಲ ಮಾಡಿಕೊಂಡು ಅದೆಲ್ಲ ಖರ್ಚಾಗ್ತಿತ್ತು. ಈಗ ನಮಗೆ ಕೋಚಿಂಗ್ ಮುಗಿದ್ಮೇಲೆ ನಮಗೆ ಎಕ್ಸಾಮ್ಗೋಸ್ಕರ ಅಂತ ಪ್ರಿಪ್ರೇಷನ್ಗೆ 1 ಮಂತ್ ಆ ಥರ ಎಲ್ಲ ಟೈಮಿಂಗ್ ಇರುತ್ತೆ. ನಾವು ಅದು 1 ಮಂತ್ ಅಲ್ಲಿದ್ದು ಮತ್ತು ಅಲ್ಲಿಂದ ಓದಬೇಕು ಅಂದಂಗೆ ಹಂಗೆಲ್ಲ ಖರ್ಚಾಗ್ತಿತ್ತು. ಈಗ ಇವರು ನಮ್ಮೂರಲ್ಲೇ ಒಂದು ನಮ್ಮೂರ ಕಡೆಯಿಂದ ಫಸ್ಟ್ ಟೈಮ್ ಈ ಥರ ಮಾಡಿದ್ದಾರೆ ಅಂದರೆ ನಮ್ಗೆ ತುಂಬ ಹೆಲ್ಪ್ ಆಗ್ತಿದೆ ನಮಗೆ. ಈಗ ನಾವು ಅಲ್ಲಿ ಓದೋ ಬದಲು ಅಲ್ಲಿ ಮತ್ತು PG ಖರ್ಚು ಅದು ಇದು ಎಲ್ಲ ನೋಡಿಕೊಂಡು ನಾವು ಈ ಅದೆಲ್ಲ ಬಿಟ್ಟು ನಾವು ಇಲ್ಲೇ ನಮ್ಮ ಮನೆಯವ್ರ ಜೊತೆ ಇದ್ದು ನಮಗೇನು ತೊಂದರೆ ಆಗಲಾರ್ದೆ ನಾವು ಇಲ್ಲಿ ಬಂದು ದಿನದಿಂದ ಇಲ್ಲಿಂದು ಟೈಮಿಂಗ್ ನಮಗೆಲ್ಲ ಸೆಟ್ ಆಗುತ್ತೆ. ಮತ್ತು ಎನ್ವಿರಾನ್ಮೆಂಟ್ ಸಹ ಓದ್ಕೊಳ್ಳೋಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ನಾವು ಚೆನ್ನಾಗಿ ಇಲ್ಲೇ ಓದ್ಕೋಬಹುದು, ಎಲ್ಲ ನಮಗೆಲ್ಲ ಹೆಲ್ಪ್ ಆಗುತ್ತೆ.
Group C ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗ್ತಿದ್ದೀನಿ. ನಮ್ಮ ಫ್ರೆಂಡ್ಸು ಧಾರವಾಡ ಮತ್ತು ಬೆಂಗಳೂರು, ಬಿಜಾಪುರಗಳಲ್ಲಿ ಕೋಚಿಂಗ್ ತಗೊಳಕ ಅಥವಾ ಇದೇ ರೀತಿ ಗ್ರಂಥಾಲಯಗಳಿಗಾಗಿ ಹೋಗಿದ್ದು ನೋಡಿದ್ದೀನಿ. ಅಲ್ಲಿ ಹೋಗ್ತಾರೆ, ಆಮೇಲೆ ಕೆಲವು ದಿವಸ ಇರ್ತಾರೆ. ಫೀ ಇದು PG rent ಕಟ್ಟೋದು, ಆಮೇಲೆ ಅಡುಗೆ ಮಾಡ್ಕೊಂಡು ಊಟ ಮಾಡೋಕೆ ಅದೆಲ್ಲ ತುಂಬ ಸಮಸ್ಯೆ ಆಗೋದು ಅವ್ರ ಬಾಯಿಂದನೇ ನಾನು ಕೇಳಿದ್ದೀನಿ. ಈ ರೀತಿ ನಮ್ಮ ಸ್ಥಳೀಯವಾಗಿ ನಮ್ಮಲ್ಲೇ ಈ ರೀತಿ ಆದಾಗ ನಾವು ಇನ್ನೂ ಹೆಚ್ಚಾಗಿ ಓದೋದ್ರಲ್ಲಿ ತೊಡ್ಕೋಬೋದು. ಅದು ನಮ್ಮ ಗಂಗಾವತಿಯಲ್ಲಿ ಆಗಿರೋದು ನಮಗೆಲ್ಲ ಪುಣ್ಯ ಅನಿಸುತ್ತೆ. ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದ್ದೀವಿ, ಬರ್ತೀವಿ ಅಂತಲೂ ಹೇಳಿದ್ದಾರೆ. ಇಲ್ಲಿ ಸುಸಜ್ಜಿತವಾದ ಗಾಳಿ, ಬೆಳಕು ಮತ್ತು ಎಲ್ಲ ಎಲ್ಲ ರೀತಿಯ ಸಂಪನ್ಮೂಲಗಳನ್ನು ಒದಗಿಸಿ ನಮಗೆ ಓದೋಕೆ ತುಂಬ ಅನುಕೂಲಗಳನ್ನು ಮಾಡಿಕೊಟ್ರು. ನಾವು ದುಡ್ಡು ಕೊಡ್ತೀವಿ, ಅದು ಬಳಸ್ಬೋದು ಹೋಗ್ಬಿಡೋದು, ಆದರೆ ಇದು ಸೇವೆ ಅನ್ಕೋಬೋದು. ನಾವು ದೊಡ್ಡ ಅಧಿಕಾರಿ ಆದರೆ ದೇಶಕ್ಕೆ ಯಾವುದಾದ್ರೂ ಸೇವೆ ನೋಡಿದರೆ ಸೇವೆ ಸಲ್ಲಿಸ್ತೀವಲ್ಲ, ಅದು ಈ ಮೂಲಕ ಅಂತ ಹೇಳಕ್ ನಾನು ಈ ಇದರ ಸ್ಥಾಪಕರಿಗೆ ಮತ್ತು ಇದು ನಿರ್ವಹಿಸೋರಿಗೆ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.